ನನ್ಗೆ ಅದು ದೊಣ್ಣೆ ತಂಡು ಹೊಡೆದ್ಬಿಟ್ಟು ಒಟೋದಕ್ರಿ ಇಲ್ಲ ಇಲ್ಲೇ ಅವ್ರೇನೇ ಬರ್ರಿ ಕಾಪಾಡ್ರಿ ನನ್ನ ಹೆಂಗಾರ ಮಾಡಿ ಜೀವ ಉಳಿಸ್ರಿ ಅಂದ್ರೆ ಉಳಿಸ್ರಿ ನನ್ನ ಉಳಸ್ರಿ ಬಿಡೋನಿ ನಾವೆಲ್ಲಾ ಅಂತ ಅಂತಂದ್ರು ದೊಣ್ಣೆ ಮುರ್ಕಂಡ್ ಬರ್ದ್ಬಿಟ್ಟ ಅಂದ್ರೆ ಇಲ್ಲಿ ಅವ್ನ ಯಾರೋ ಬಂದಿದ್ದ ಕೃಷ್ಣಮೂರ್ತಿ ಮೂರ್ತಿ ಅಂತ ಮೊದ್ಲು ಬತ್ ಬತ್ತಿದ್ದ ಅವ್ನು ಈಗ ನಾನಾವೆಲ್ಲಾ ಬಿಟ್ಟಿದೀನಿ ಮದ್ವೆ ಆಗಿದ್ದೀನಿ ನರಸಿಂಹರಾಜು ಬಳ್ಳಾಪುರ ಅನ್ನೋರ್ಗೆ ಅಂತ ಅಂದ್ರೆ ಯಾವ ಸುಳ್ಯ ಮಗ ಕರ್ಸು ಅವ್ನ ಅಮ್ಮನ್ ಹಾಕ್ಯಾನ ಹೆಂಗ ನೀನ್ ಬಾ ಅಂತ ಇದ್ ಮಾಡ್ತಾನೆ ಪೊಲಿಟೇಷನ್ ಕಂಪೆನಿ ಕೊಡ್ಲಾ ಅಂದ್ರೆ ಆಯೋ ಅಮ್ಮನ್ ಆಕೆ ನನ್ನನ್ಯಾಕ್ ನಿನ್ ನಿನ್ನ ಯಾರು ಅನ್ನೋದೇ ನನಗ್ ಗೊತ್ತಿಲ್ಲ ನನ್ನನ್ಯಾಕ್ ಹೇಳಿ ನನ್ನೆಲ್ಲ ಎಲ್ಲಾ ಮಾಡಿ ಆಕಿ ಊ ಊರಾಗ ಇರೋ ಹೆಣ್ಮಕ್ಳೆಲ್ಲ ಎದ್ರಿಕಂತಾರ ನನ್ ಕಂಡ್ರ ಹಂಗ ಮಾಡ್ದಿಲ್ಲ ಮೂ ನೀನ್ ತಾಯ ಆಕೆ ಹಂಗನ ಸತ್ತೋಗಿವಲ್ಲ ನೀನು ನಾನ್ ಪೊಲಿಟೇಷನ್ಗೆ ಹೋಗ್ತಾ ಇದೀರಿ ಅಂದ್ರಿ ಯಾವ್ ಟೇಷನ್ಗೆ ಹೋಗ್ಬೇಕು ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸುಮ್ಮ ಮಣಿಕ ಅಲ್ಲಿ ಅಲ್ಲಿದ್ರ ಮೇಲೆ ನಾ ಮೇಲೆ ಐ ತಿರ್ಗ ಬಂದ ಅಮ್ಮ ಅಮ್ಮ ಒಡಿಬೇಡ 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 ಯಾ ಯಾವ ನನ್ ಕರ್ಸೇವ್ ನಮ್ಮನ್ ಯಾವ ನರಸಿಂಹರಾಜ ಐ ಅಲ ಅಯ್ಯೋ ಅಂತ ಆಯ್ನ ಆಯ್ತು ನಮ್ಗೆ ಏನ್ ಕರ್ಮ ಮಾಡಿದ್ವಿ ಅಂತ ಹೇಳ ನಮ್ಮ ಇಲ್ಲಿ ಆಚೆ ಕಡೆ ಬೈಕಣಂಗಿಲ್ಲ ಜನ ಎಲ್ಲಾ ಕೇಳಿಸ್ಕೊಂತಾರೆ ಹ್ಮ್ ಅಮ್ಮ

ನಿಮ್ಮಮ್ಮನ್ ಎಂಟ್ರಿ ಕೊಟ್ಟಿತ್ತು ನಿಮ್ಮಮ್ಮನ್ ನಿನ್ ಯಾನ ಮಗ ನಿನ್ ನನಗೆ ಅಲ್ಲ ಅಂದ್ರೆ ನಾನು ಅಂದ್ರೆ ಲಲ್ಲಿ ಬನ್ನಿ ಅಂದ್ರೆ ಜಲ್ದಿ ಬನ್ನಿ ನನ್ ಕಾಪಾಡ್ಕೊಳ್ಳಿ ನಾನ್ ಬ್ಯಾಡ್ವ ನಿಮ್ಗೆ ಅಯ್ಯ ನಿಮ್ ಅವ್ನ್ ಫೋನ್ ಇತ್ತು ಹಿಂಗ್ ಹೆಂಗ್ ನಿಮ್ ಅವ್ನ್ ಮುಂದೆ ನೀನು ನಿಮ್ ತಾಯಿ ನಾಯ್ಕೆ ಇದು ಮಾಡ್ತೀಯಾ ನನ್ ಜೀವ ನೀನು ನನ್ ಚಿನ್ನ ಬಾರಿ ಹಂಗನ ಮಾಡ್ ಕಾಪಾಡ್ಕೋ ಇವತ್ತು ಚೆನ್ನಾಗಿ ಬಾ ಇವತ್ತು ಹೆಂಗನ ಮಜಾ ಮಾಡಿವಂತೆ ಬಾ ಇವನ್ ವಾರದಿ ಕಳ್ಸಿವಂತೆ ಬಾ ಯಾಕೆ ನೀವು ಸೇರ್ಕೊಂಡು ನೀವು ಮಾತಾಡ್ಕೊಂಡು ಇಲ್ಲ ಅಂದ್ರೆ ಆತರ ಏನಿಲ್ಲ ಬನ್ನಿ ಅಂದ್ರೆ ಬನ್ನಿ ನನ್ ನನ್ ಜೀವ ನನ್ ಪ್ರಾಣ ನನ್ ಬಂಗಾರ ನನ್ ಚಿನ್ನು ನನ್ ರನ್ನ ಎಲ್ಲ ನೀನೆ ಯಾಕೆ ಅಲ್ಲಿ ಬದ್ಲಾಗಿ ಹೇಳ್ಕೊಂಡು ಇಬ್ರು ಸೇರ್ಕೊಂಡು ಕುಡಿಯಕೊಂಡು ಯಾಕೆ ಇಲ್ಲ ಅಂದ್ರೆ ಬನ್ನಿ ಇಬ್ರು ಯಾಕೆ ನಾವಿಬ್ರು ಸೇರ್ಕೊಂಡ್ ಅವನ್ಗೆ ಒಡನ್ ಬನ್ನಿ ಕೃಷ್ಣ ಮೂರ್ತಿಗೆ ಬನ್ನಿ ಅಂದ್ರೆ ಇವತ್ತು ನನ್ಗೆ ತುಂಬಾ ನೋವಾಗಿದೆ ಬನ್ನಿ ನೀವು ನೀವ್ ಗಂಡಸಲ್ವಾ ಅಂದ್ರೆ ಬನ್ನಿ ಇಲ್ಲ ಬನ್ನಿ ಅಂದ್ರೆ ನೀವು ರೈಲ್ವೆ ಗೇಟ್ ಐತಲ್ಲ ಆ ರೈಲ್ವೆ ಪಟ್ಟೆ ಐತಲ್ಲ ಹೆಗ್ಗೇರತ್ತ ನೀಲಗಿರಿ ತೋಪು ಕತ್ಲೆ ಬನ್ರಿ ಒಬ್ರೇನೇ ಇನ್ನೊಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಇಲ್ಲ ಇಲ್ಲ ಇವಾಗ ಬರ್ತೀರಾ ಇಲ್ಲ ಅವ್ನಿಗೆ ಬಾರಲೆ ಗಂಡು ಎಲ್ಲಿದೆಯೋ

ಸ್ಟೇಟ್ಮೆಂಟ್ ಕೊಟ್ಬಿಟ್ರು ನನ್ನ ಮಗ ಬರಿ ಬರಿ ನಿಂತ ಸ್ಟೇ ಇದ್ದ ಜೈಲಾಗೆ ಆ ನೀನ್ ನಾನ್ ಇಲ್ಲದಿದಾಗ ಹೋಗ್ತಿಯಾ ಹಾ ನಿಮ್ಮಮ್ಮನ್ ಏಯ್ ನಿನ್ನ ಅಮ್ಮನ್ನ ಆಕ್ಯಾ ತಲೆ ಇಡ್ಕಾ ಏ ನಿಮ್ಮಮ್ಮ ನೀನು ನೀನ್ ಇಜಡಾ ಮಗ ಇದ್ದಂಗ ನೀನು ಇಜ್ರಾ ನನ್ನ ಮಗ ಅಂದ್ರ ಎಲ್ಲ ಇದ್ದೀರ ನೀ ಬನ್ನಿ ಅಂದ್ರ ಅವನ್ ತಾವ ಏನ್ ಮಾತಾಡ್ತೀರಂತ ನಿಮ್ಮಮ್ಮ ನೀ ಬನ್ನಿ ಅಂದ್ರೆ ನಾನ್